ಮಡಿಕೇರಿ ತಾಲೂಕಿನ ಹಾಕತ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಇದೇ ಮೊದಲ ಬಾರಿಗೆ 2023-24ನೇ ಸಾಲಿನಲ್ಲಿ 41.84 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ಸದಸ್ಯರಿಗೆ ಶೇಕಡ 11ರಷ್ಟು ಡಿವಿಡೆಂಡ್ ನೀಡುವ ಬಗ್ಗೆ ವಾರ್ಷಿಕ ಮಹಾಸಭೆಯಲ್ಲಿ ನಿರ್ಧರಿಸಲಾಗುತ್ತದೆ ಎಂದು ಸಂಘದ ಅಧ್ಯಕ್ಷ ಮಂದ್ರಿರ ತೇಜಸ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘವು ಬಿಳಿಗೇರಿ, ಹಾಕತ್ತೂರು, ಕಗ್ಗೋಡ್ಲು ಮತ್ತು ಮೇಕೇರಿ ಗ್ರಾಮಗಳ ವ್ಯಾಪ್ತಿ ಹೊಂದಿದ್ದು 1333 ಸದಸ್ಯರನ್ನು ಒಳಗೊಂಡಿದೆ. ರೂಪಾಯಿ 1.69 ಕೋಟಿ ಪಾಲು ಬಂಡವಾಳ, 1.87 ಕೋಟಿ ಕ್ಷೇಮ ನಿಧಿ, 1.3 ಕೋಟಿ ಇತರೆ ನಿಧಿ, 14.2 ಕೋಟಿ ಠೇವಣಿ ಸಂಗ್ರಹಿಸಲಾಗಿದೆ. ಸಂಘದ ಸದಸ್ಯರಿಗೆ ವಿವಿಧ ರೀತಿಯ ಸಾಲವನ್ನು ವಿತರಿಸಲಾಗ್ತಿದೆ. 2023-24ನೇ ಸಾಲಿನಲ್ಲಿ ರೂಪಾಯಿ 329.37 ಲಕ್ಷ ವ್ಯಾಪಾರ ವಹಿವಾಟು ನಡೆಸಿ 17.16 ಲಕ್ಷ ಲಾಭ ಗಳಿಸಿದೆ. ಸಂಘದ ಸದಸ್ಯರ ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹ ಬಹುಮಾನ ನೀಡಲಾಗ್ತಿದೆ. ಮೇಕೇರಿ ಶಾಖೆಯ 5 ಅಂಗಡಿ ಮಳಿಗೆಗಳನ್ನು ಬಾಡಿಗೆ ನೀಡಲಾಗಿದೆ. ರೈತರಿಗೆ ಅನುಕೂಲವಾಗಲೆಂದು ಮಣ್ಣು ಪರೀಕ್ಷಾ ಯಂತ್ರ ಹಾಗೂ ಕಾಫಿ ಔಟರ್ನ್ ಯಂತ್ರ ಅಳವಡಿಸಿದ್ದು, ಸಂಘದ ಸದಸ್ಯರು ಹಾಗೂ ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬಹುದು ಎಂದರು. ಸೆಪ್ಟೆಂಬರ್ 20ರಂದು ಸಂಘದ ಸಭಾಂಗಣದಲ್ಲಿ ನಡೆಯಲಿರುವ ವಾರ್ಷಿಕ ಮಹಾಸಭೆಗೆ ಸದಸ್ಯರು ತಪ್ಪದೆ ಹಾಜರಾಗುವಂತೆ ಮಂದ್ರಿರ ತೇಜಸ್ ತಿಳಿಸಿದರು.
41.84 ಲಕ್ಷವನ್ನು ನಾವು ಲಾಭವನ್ನು ಗಳಿಸಿದ್ದೇವೆ. ಇದು ನಮ್ಮ ಇತಿಹಾಸದಲ್ಲೇ ನಮ್ಮ ಹಾಕತ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮೊದಲನೇ ಬಾರಿಗೆ ಇಷ್ಟು ಹಣವನ್ನು ನಾವು ಲಾಭದ ಮೂಲಕ ಗಳಿಸಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ನನ್ನ ಸಹಪಾಠಿಗಳಾದಂಥ ಎಲ್ಲ ನಿರ್ದೇಶಕರು, ಈಗಾಗಲೇ ಯಾರನ್ನೆಲ್ಲ ಹೆಸರು ಹೇಳಿದ್ರು, ಪ್ರತಿಯೊಬ್ಬ ನಿರ್ದೇಶಕರ ಸಹಕಾರದಿಂದ ನಾವಿಷ್ಟು ಈ ಸಂಘ ಲಾಭ ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಇನ್ನೊಂದು ನಮ್ಮ CEO ಅವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ, ಈ ವರ್ಗದ ಮುಖಾಂತರನೇ ನಾವಿಷ್ಟು ಲಾಭ ಗಳಿಸಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇವರೆಲ್ಲರ ಸಹಕಾರದಿಂದ ನಮ್ಮ ಒಂದು ಸಂಘ ಇಷ್ಟು ಮಟ್ಟಕ್ಕೆ ಬೆಳೀತು. ಈ ಸಂಘ ಯಾವುದೇ ಒಂದು ಸಂಘ ಇರ್ಬೋದು, ಸಂಘದಲ್ಲಿ ಲಾಭ ಮಾಡಬೇಕು ಅಂತಾದ್ರೆ ಎಲ್ಲರೂ ಕೂಡ ಒಮ್ಮನಸ್ಸಿನಿಂದ ಒಂದೇ ಯಾವುದೇ ಒಂದು ನಿಸ್ವಾರ್ಥವಾಗಿ ಸೇವೆ ಮಾಡಿದ್ರೆ ಮಾತ್ರ ಒಂದು ಸಂಘ ಲಾಭವನ್ನು ಗಳಿಸಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದು ನನ್ನ ಒಂದು ಅಭಿಪ್ರಾಯ. ಹಾಗೆ ಇನ್ನು ನಮ್ಮ ಉಪಾಧ್ಯಕ್ಷರು ಹೇಳಿದ್ರಲ್ಲಿ ಇನ್ನೂ ಕೆಲವೆಲ್ಲ ವಿಚಾರಗಳು ಹೇಳೋದಾದ್ರೆ, ನಾವು ಮೇಕೇರಿ ಶಾಖೆಯಲ್ಲಿ ಸುಮಾರು ಒಂದು 5 ಮಳಿಗೆಗಳನ್ನ ಕೂಡ ನಾವು ಓಪನ್ ಮಾಡಿದ್ದೇವೆ. ಈ 5 ಮಳಿಗೆಗಳಿಂದ ನಮಗೆ ಬಾಡಿಗೆ ಕೂಡ ಬರ್ತಾ ಇದೆ. ಆ ಹಣವನ್ನು ಕೂಡ ನಾವು ಸಂಘಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೇವೆ. ಹಾಗೆ ಸಂಘದಲ್ಲಿ ಪ್ರತಿ ವರ್ಷ ಕೂಡ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ, ಸಂಘದ ಸದಸ್ಯರ ಮಕ್ಕಳಿಗೆ SSLC ಇರ್ಬೋದು, ದ್ವಿತೀಯ PUC ಇರ್ಬೋದು, ಹಾಗೆ ಪದವಿ ಪರೀಕ್ಷೆ ಇರ್ಬೋದು, ಅತಿ ಹೆಚ್ಚು ಅಂಕವನ್ನು ಗಳಿಸಿದಂತ ಎಲ್ಲ ಸದಸ್ಯರ ಮಕ್ಕಳಿಗೆ ನಾವು ಸುಮಾರು 5,000ದವರೆಗೆ ನಾವು ಹಣವನ್ನು ನಿಗದಿ ಮಾಡಿದ್ದೇವೆ. ಅದನ್ನು ಕೂಡ ನಾವು ಪ್ರೋತ್ಸಾಹ ಧನವಾಗಿ ನಾವು ಸಂಘದ ವತಿಯಿಂದ ಕೊಡ್ತಾ ಇದ್ದೇವೆ. ಅದನ್ನು ಕೂಡ ಪ್ರತಿ ಯಾರಾದರೂ ಇದ್ರೆ ಅದನ್ನ ಅರ್ಜಿ ಕೊಟ್ಟು ಸಂಘದ ಮುಖಾಂತರ ಅದನ್ನ ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಹಾಗೆ ನಾವು ನಮ್ಮ ಇದರಲ್ಲಿ ಇರುವಂತಹ ನಾವು ಡಿವಿಡೆಂಡ್ ಕೂಡ ನಾವು ಈ ಹಿಂದೆ 11% ವರೆಗೆ ಡಿವಿಡೆಂಡ್ ಕೊಡ್ತಾ ಇದ್ವಿ.
ಉಪಾಧ್ಯಕ್ಷ ಮನ್ನಿರ ಉಮೇಶ್ ಮಾತನಾಡಿ, ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದುಕೊಂಡು ಸಂಘವನ್ನು ಮುನ್ನಡೆಸುತ್ತಿದ್ದು, ಸಿಬ್ಬಂದಿಗಳ ಉತ್ತಮ ಕಾರ್ಯನಿರ್ವಹಣೆಯು ಸಂಘದ ಯಶಸ್ಸಿಗೆ ಕಾರಣವಾಗಿದೆ. ಸದಸ್ಯರೆಲ್ಲರ ಸಹಕಾರದಿಂದ ಲಾಭದತ್ತ ಹೆಜ್ಜೆ ಇಟ್ಟಿದೆ ಎಂದರು. ಸಂಘವು ಹಾಕತ್ತೂರು ಮತ್ತು ಮೇಕೇರಿಯಲ್ಲಿ ಗೋದಾಮು ಹೊಂದಿದ್ದು, ರಸಗೊಬ್ಬರ, ಹತ್ಯಾರು, ನಿಯಂತ್ರಿತ ವಸ್ತುಗಳನ್ನು ಹಾಗೂ ಮದ್ದುಗುಂಡುಗಳನ್ನು ಮಾರಾಟ ಮಾಡಲಾಗ್ತಿದೆ ಎಂದು ತಿಳಿಸಿದರು.
ಅಭಿವೃದ್ಧಿ ಕಾಮಗಾರಿಗಾಗಿ ನಾವು ನಮ್ಮ ಸಮಯವನ್ನು ಮೀಸಲಿಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಮುಂದಕ್ಕೂ ಕೂಡ ನಮ್ಮ ಸಹಕಾರ ಸಂಘಗಳಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳು ಉಳಿದಿದ್ದು, ನಮ್ಮದೇ ಆದ ಸಂಘದ ಅಭಿವೃದ್ಧಿಗೆ ಕೆಲವಷ್ಟು ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಬೇಕಾದಂಥ ಅಗತ್ಯತೆ ಇದೆ. ಇದಕ್ಕೆಲ್ಲದಕ್ಕೂ ನಮ್ಮ ಸಹಕಾರ ಸಂಘದ 1333 ಹಾಗೂ 4 ಗ್ರಾಮದ ಸರ್ವ ಗ್ರಾಮಸ್ಥರುಗಳ ಸಹಕಾರವೇ ಇದಕ್ಕೆ ಕಾರಣ ಆಗ್ತದೆ. ನಾವು ಸಹಕಾರ ಸಂಘದಲ್ಲಿ ದೊಡ್ಡ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಪ್ರತಿಯೊಬ್ಬ ಪಡಿತರ ಚೀಟಿದಾರರಿಗೆ ನಮ್ಮಲ್ಲಿ ಅಕ್ಕಿ ಮತ್ತಿತರ ಸರ್ಕಾರದಿಂದ ಒದಗಿಸುವ ಸವಲತ್ತುಗಳನ್ನು ನಮ್ಮ ಸಹಕಾರ ಸಂಘದಲ್ಲಿ ಒದಗಿಸಿಕೊಡ್ತಾ ಇದ್ದು, ಇದಕ್ಕಾಗಿ ನಾವು ಒಂದು ಎಂಪ್ಲಾಯಿಯನ್ನು ನಾವು ಅದಕ್ಕೆ ಬೇಕಾಗಿ ನಾವು ಅಲ್ಲಿ ನೇಮಿಸಿಕೊಂಡು ಅವರಿಗೆ ಕೂಡ ನಾವು ಸಂಘದಿಂದ ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಆ ಎಲ್ಲ ಕಡು ಬಡವರಿಗೆ ದೊರಕುವ BPL card ಸವಲತ್ತುಗಳನ್ನ ತಲುಪಿಸುವಲ್ಲಿ ನಮ್ಮ ಸಹಕಾರ ಸಂಘ ಮುಂಚೂಣಿಯಲ್ಲಿದೆ. ಹಾಗೆಯೇ ನಮ್ಮ ಸಹಕಾರ ಸಂಘದಲ್ಲಿ ಸುಮಾರು 7 ಜನ ಎಂಪ್ಲಾಯೀಸ್ಗಳಿದ್ದು ಎಲ್ಲ ಸಿಬ್ಬಂದಿಯವರು ಅವರು ಉತ್ತಮ ಕಾರ್ಯವನ್ನು ಸಲ್ಲಿಸುವುದರ ಮೂಲಕ ಹಾಗೂ ನಮ್ಮ 13 ಜನರ ಒಂದು ನಿರ್ದೇಶಕರ ಒಂದು ತಂಡ ಉತ್ತಮವಾಗಿ ಕಾರ್ಯನಿರ್ವಹಿಸುವುದರ ಮೂಲಕ ಹಾಗೂ ನಮ್ಮ 1333 ಜನರು ಏನು ಸದಸ್ಯರಿದ್ದರೆ ಇವರ ಬೆಂಬಲದೊಂದಿಗೆ ಇಷ್ಟೊಂದು ಲಾಭ ಬಂತು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಸಂಘದ ಸಿಇಒ ತೀರ್ಥಕುಮಾರ್ ಮಾತನಾಡಿ, ಸಂಘದ ವತಿಯಿಂದ ಕಾಮನ್ ಸರ್ವಿಸ್ ಸೆಂಟರ್ ತೆರೆಯಲಾಗಿದೆ. ಸರ್ಕಾರದ ನಿರ್ದೇಶನದಂತೆ ಪಯಸ್ವಿನಿ ಆರೋಗ್ಯ ವಿಮಾ ಯೋಜನೆಯನ್ನು ಜಾರಿಗೆ ತಂದಿದ್ದು, 1052 ಮಂದಿ ಸದಸ್ಯರಾಗಿದ್ದಾರೆ ಎಂದರು.
ನಮ್ಮಲ್ಲಿ ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆಯಲ್ಲಿ ಒಟ್ಟು 1052 ಸದಸ್ಯರು ನೋಂದಣಿಯಾಗಿದ್ದು, ಇವರೆಲ್ಲ ಸಂಘದಿಂದ ಈ ಸರ್ಕಾರದಿಂದ ಸಿಗುವಂಥ ಆರೋಗ್ಯ ಸೌಲಭ್ಯವನ್ನು ಪಡೆಯಲು ಅರ್ಹರಾಗಿರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕರಾದ ಪರ್ಲಕೋಟಿ ಕಾವೇರಪ್ಪ, ತುಂತಜಿರ ತಿಮ್ಮಯ್ಯ, ಚೋಂಡಿರ ಚಂಗಪ್ಪ ಹಾಜರಿದ್ದರು.